ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಚಿತ್ರದುರ್ಗ ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಗೋಪಾಲಸ್ವಾಮಿ ದೇವಸ್ಥಾನ ಮತ್ತು ಗೋಪಾಲಸ್ವಾಮಿ ಹೊಂಡದ ಮಧ್ಯೆ ಮತ್ತು ಅರಮನೆ ಬಯಲು ಮಧ್ಯಭಾಗದಲ್ಲಿ ನಾವು ಈಗ ಇಲ್ಲಿ ಇದೆ ಪ್ರೆಸೆಂಟು. ಇವತ್ತು ನಾನು ಇಂಪಾರ್ಟೆಂಟ್ ಒಂದು ಪ್ಲೇಸು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಂದರೆ ಆಗಿನ ಕಾಲದಲ್ಲಿ ಈ ಮಳೆ ಅಂದರೆ ಈ ಬೆಟ್ಟದ ಮೇಲ್ಗಡೆ ಮಳೆ ಬಂದಂಥ ನೀರು ಯಾವ ರೀತಿ ಹೋಗ್ತಾ ಇತ್ತು ಮತ್ತು ಹೆಂಗೆ ಎಲ್ಲಿಂದ ಎಲ್ಲಿಗೆ ಹೋಗಿ ಸೇರ್ತಾ ಇತ್ತು ಅಂತೇಳಿ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲಿ ಬನ್ನಿ, ಆ ಡ್ರೈನೇಜ್ ಸಿಸ್ಟಮ್ನ ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಬನ್ನಿ. ಸ್ಟಾರ್ಟ್. ಇದು ರಾಜರ ಕಾಲದಿಂದಲೂ ಕೂಡ ಬಹಳ ಪ್ರಸಿದ್ಧಿಯಾದಂಥ ದೇವಸ್ಥಾನ. ಇದು ಭೂತಪ್ಪನ ದೇವಸ್ಥಾನ ಅಂತೇಳಿ. ಇದಕ್ಕೆ ಬಲಿ ಕೂಡ ಇದನ್ನ ಬಲಿ ಕೂಡ ಕೊಡ್ತಾರೆ ಇದನ್ನ. ಅಂದ್ರೆ ಅವಾಗಿನ ಟೈಮಲ್ಲಿ ಅಂದ್ರೆ ಇವರ ಆಡಳಿತ ಕೂಡ ಅಷ್ಟು ಚೆನ್ನಾಗಿ ಇದು ಮಾಡ್ತಾ ಇದ್ರು. ಯಾವುದೇ ಅಪ್ಪಣೆಗಳನ್ನು ತಗೊಂಡು ಕೂಡ ಇಲ್ಲಿ ಇದು ಮಾಡುವ ರಾಜರು ಯುದ್ಧ ಇದಕ್ಕೆಲ್ಲ ಹೋಗ್ತಾ ಇದ್ರು ಅಂತೇಳಿ ಇದು ಇತಿಹಾಸ ಇದೆ ಸರ್ ಇದಕ್ಕೆ. ಇದು ಭೂತಪ್ಪನ ದೇವಸ್ಥಾನ ಇದು. ಈಗಲೂ ಸಹ ಭಕ್ತಾದಿಗಳು ಇಲ್ಲಿ ಬಂದ್ಬಿಟ್ಟು ಪೂಜೆ ಮಾಡ್ತಾರೆ ಮತ್ತೆ ಬಲಿ ಸಹ ಕೊಡ್ತಾರೆ. ಇದು ಬಯಲು ಭೂತಪ್ಪ ಅಂತೇಳಿ ಇದನ್ನ ಕರೀತಾರೆ ಸರ್. ಅಂದ್ರೆ ಇದಕ್ಕೆ ಯಾವುದೇ ದೇವಸ್ಥಾನ ಯಾವುದೇ ಇದಿಲ್ಲ, ಹಂಗಾಗಿ ಬಯಲು ಭೂತಪ್ಪ ಅಂತೇಳಿ ಇದನ್ನ ಕರೀತಾರೆ. ಆ ಡ್ರೈನೇಜ್ ಸಿಸ್ಟಮ್ ಹೋಗಿ ನೋಡ್ಲಿಕ್ಕೆ ಹೋಗೋಣ ಬನ್ನಿ, ಇಲ್ಲೇ ಪಕ್ಕದಲ್ಲಿದೆ. ನೋಡಿ ಸರ್, ಅವಾಗ ಈಗ ನಾವೇನು ಕಾಲುವೆ ಎಲ್ಲ ಮಾಡ್ಕೊಂಡಿದ್ದೀವಲ್ಲ ಊರಲ್ಲಿ, ಆ ಥರ ಡ್ರೈನೇಜ್ ಸಿಸ್ಟಮು ಆಗಿನ ಕಾಲದಲ್ಲಿ. ಅಂದರೆ ಈ ಮಳೆ ನೀರು ಬಂದಂಥ ನೀರುಗಳು ಈಗ ನಾವು ಎಲ್ಲ ನೋಡ್ತೀವಿ ಊರುಗಳಲ್ಲಿ, ಮತ್ತೆ ಈ ಹೊಲಗಳಲ್ಲೆಲ್ಲ ಹೊಲ ಎಲ್ಲ ಕೊಚ್ಕೊಂಡು ಹೋಗ್ತಾ ಇರುತ್ತೆ ಈ ನೀರು ಬಂದು ಬಂದು. ಆ ಥರ ಇದಾಗಬಾರ್ದು ಅಂತೇಳಿ ಈ ಥರ ಈ ರಾಜರು ಈ ಡ್ರೈನೇಜ್ ಸಿಸ್ಟಮ್ನ ಅಂಡರ್ ಪಾಸ್ ಅಂದರೆ ಒಳಗಿಂದ ಹೋಗ್ಲಿಕ್ಕೆ ಇದು ಮಾಡಿದ್ದಾರೆ. ಬನ್ನಿ ಹೋಗೋಣ ಒಳಗೆ.
ಸುರಂಗ ಮಾರ್ಗ ನೀರು ಅಲ್ಲಿಂದ ಬಾ ನಿನ್ನೆ ಇಲ್ಲಿ ನೋಡು.
ಮೇಲ್ಗಡೆಯಿಂದ ನೀರು ಬಂದಂಥ ನೀರು ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ಇದು ಮಾರ್ಗ ಇದು. ನೋಡಿ, ಹೋಗೋಣ ಬನ್ನಿ ಒಳಗೆ. ನೋಡಿ, ಇಲ್ಲಿ ಕಲ್ಲು ಬಿದ್ದೋಗಿದೆ.
ನೋಡ್ರಿ, ಆಗಿನ ಕಾಲದಲ್ಲಿ ಎಂತಹ ಕಟ್ಟಡ ಕಟ್ಬಿಟ್ಟು ನೀರು ಹೋಗ್ಲಿಕ್ಕೆ ಎಷ್ಟೊಂದು ದೊಡ್ಡದಾದ ಇದು ಮಾಡಿಬಿಟ್ಟಿದ್ದಾರೆ. ಸುಮಾರು 4, 3, 3.5 ಅಡಿ, 4 ಅಡಿ ಬರುತ್ತೆ ಹೈಟು. ಚೆನ್ನಾಗಿ ಎಲ್ಲ ಇದು ಮಾಡಿದ್ದಾರೆ. ಯಾವುದೇ ತೊಂದರೆ ಆಗ್ದಂಗೆ ಈ ಒಂದು ಡ್ರೈನೇಜ್ ಸಿಸ್ಟಮ್ ನಿರ್ಮಾಣ ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ನಾವು ಒಳಗೆ ಹೋಗ್ತಾ ಇದೆ ನೋಡ್ರಿ. ಸುಮಾರು ಒಂದು 100 ಮೀಟರ್ ಇರ್ಬೇಕು ಸರ್ ಇದೆಲ್ಲ. ಒಂದು 100 ಮೀಟರ್ ಇರ್ಬೇಕು. 100ರಿಂದ 200 ಮೀಟರ್ ಇರ್ಬೋದು. ಈಗಲೂ ಸಹ ಮಳೆ ನೀರು ಬಂದರೆ ಇದೇ ಮಾರ್ಗವಾಗಿ ಹೋಗುತ್ತೆ. ಇದು ಬಂದ್ಬಿಟ್ಟು ಗೋಪಾಲಸ್ವಾಮಿ ದೇವಸ್ಥಾನ ಮತ್ತು ಗೋಪಾಲಸ್ವಾಮಿ ಹೊಂಡದ ಮಧ್ಯಭಾಗದಲ್ಲಿ ಭೂತಪ್ಪನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಬರುತ್ತೆ ಇದು. ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಗಿನ ಕಾಲದಲ್ಲೇ, ಎಷ್ಟು ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಬಂಡೆಗಳನ್ನು. ನೋಡ್ರಿ, ಇಲ್ಲಿ ಈ ಮಳೆ ನೀರು ಬಂದಂಥ ನೀರು ಕೊಚ್ಕೊಂಡು ಹೋಗ್ಬಾರ್ದು ಅಂತೇಳಿ ಇಲ್ಲಿ ಬಂಡೆಗಳಿಗೂ ಸಹ ಆಸೆ ಹಾಕಿದ್ದಾರೆ. ಇಲ್ಲಿ ಬಂಡೆಗಳು ಕೂಡ ಅಂದರೆ ಈ ಸವಕಣೆ ಅಂದರೆ ಮರಳು ಎಲ್ಲ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಾರ್ದು ಅಂತೇಳಿ ಆ ಥರ. ಹಾಂ, ಇಲ್ಲೇ ಇರ್ತಕ್ಕಂಥ ಕಲ್ಲುಗಳನ್ನು ಯೂಸ್ ಮಾಡಿ ಇವರು ಕಟ್ಟಡವನ್ನು ಕಟ್ತಾ ಹೋಗಿದ್ದಾರೆ. ಮತ್ತೆ ಇದನ್ನ ಈ ಯುದ್ಧದ ಸಮಯದಲ್ಲಿ ಸಹ ಇದನ್ನ ಶತ್ರುಗಳಿಂದ ತಪ್ಸ್ಕೊಳ್ಲಿಕ್ಕೆ ಈ ಮಾರ್ಗಗಳು ಯೂಸ್ ಮಾಡ್ತಾ ಇದ್ರು ಅವರೆಲ್ಲ ಮುಂಚೆ. ಈ ಇದರಲ್ಲಿ ಔತ್ಕೊಂಡು ಅವ್ರು ಯುದ್ಧ ಮಾಡಲಿಕ್ಕೆ ಕೂಡ ಇದು ಯೂಸ್ ಮಾಡಿದ್ದಾರೆ ನೋಡಿ. ಇದೊಂಥರ ಸುರಂಗ ಮಾರ್ಗ ಅಂತ. ಸ್ನೇಹಿತರೆ, ಎಷ್ಟೊತ್ತು ನೀವು ನೋಡಿದ್ರಲ್ಲ, ಇದು ಡ್ರೈನೇಜ್ ಸಿಸ್ಟಮು ಮತ್ತು ಅಂಡರ್ ಪಾಸು ಮತ್ತು ಶತ್ರುಗಳು ಈ ರಾಜರು ಯುದ್ಧದಲ್ಲಿ ಇವರ ಬೇರೆ ಶತ್ರುಗಳು ಬಂದಾಗ ಈ ಒಂದು ಅಂಡರ್ ಪಾಸಲ್ಲಿ ಬಚ್ಕೊಂಡು ಅವರು ಏಕಾಏಕಿಯಾಗಿ ಬಂದು ಯುದ್ಧ ಮಾಡ್ಲಿಕ್ಕೆ ಕೂಡ ಅವಾಗ ಯೂಸ್ ಮಾಡ್ಕೊಂಡಿದ್ದಾರೆ. ಇಂತಹ ಇವು ನಾವು ನೋಡೋದು ಭಾಳ ಕಡಿಮೆ. ಅಷ್ಟೊಂದು ಟೆಕ್ನಾಲಜಿನ ಆ ಟೈಮಲ್ಲಿ ಇವರು ರಾಜರು ಯೂಸ್ ಮಾಡ್ಕೊಂಡು ಸೇಫ್ಟಿಗೋಸ್ಕರ ಈ ಥರ ಮಾಡ್ಕೊಂಡಿದ್ದಾರೆ. ಮತ್ತು ಮಣ್ಣಿನ ಸವಕಳಿ ತಪ್ಪಿಸ್ಲಿಕ್ಕೆ ಈ ಥರ ಇದನ್ನು ಮಾಡಿದ್ದಾರೆ ಅಂತೇಳಿ ನಾವು ನೋಡ್ಬೋದು. ಅಂದರೆ ಈ ಮೇಲ್ಗಡೆ ಬಂದಂಥ ನೀರನ್ನು ಆಯಾ ಜಾಗದಲ್ಲಿ ಡ್ರೈನೇಜ್ಗಳನ್ನ ಮಾಡ್ಕೊತ, ಅಂದರೆ ತಗ್ಗು ಪ್ರದೇಶ ಎಲ್ಲಿರುತ್ತೋ ಅಲ್ಲಿ ಡ್ರೈನೇಜ್ ಸಿಸ್ಟಮ್ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ನೀವೆಲ್ಲ ನಾವು ಕೆಳಗಡೆ ಓವನ್ ಕಿಂಡಿ ನಾವು ಹೇಳ್ತೀವಲ್ಲ, ಆ ಕಿಂಡಿ ಸಹ ಇದೇ ರೀತಿ ನೀರು ಹೋಲಿಕೆ ಮಾಡಿದಂಥ ಜಾಗ. ಆ ಥರ ಅಂದರೆ ಈ ಕೋಟೆಗಳು ಬೀಳಬಾರ್ದು, ಅದಕ್ಕೋಸ್ಕರ ಇದನ್ನ ಸೇಫ್ಟಿಯಾಗಿ ಈ ಥರ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ಈಗ ಇಷ್ಟೊತ್ತು ನಿಮಗೆ ಡ್ರೈನೇಜ್ ಸಿಸ್ಟಮ್ನ ಮತ್ತು ರಾಜಮಂತನ ಒಂದು ತೋರಿಸಿದೆ. ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ಬೇರೆ ಒಂದು ಮಾಹಿತಿನ ತಿಳಿಸ್ಕೊಂಡು ನಿಮ್ಮ ಜೊತೆಗೆ ಬರ್ತೇನೆ. ಧನ್ಯವಾದಗಳು.